PadmaShri, PadmaBhushan ಪುರಸ್ಕೃತ ಬಿ ಸರೋಜಾದೇವಿ ಇನ್ನಿಲ್ಲ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಇಡೀ ಚಿತ್ರರಂಗ ಕಂಬನಿ ಮಿಡಿತಾ ಇದೆ. ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ ಸುದೀರ್ಘವಾಗಿ ಸಿನಿಮಾ ರಂಗದಲ್ಲಿ ಕಾಣಿಸಿಕೊಂಡಂತವರು, ಜೊತೆಯಲ್ಲಿ ಎಲ್ಲರ ಜೊತೆಗೂ ಕೂಡ ಒಡನಾಟವನ್ನ ಹೊಂದಿದಂತವರು, 29 ವರ್ಷಗಳಲ್ಲಿ ಸತತವಾಗಿ ಸಿನಿಮಾದಲ್ಲಿ ನಟಿಸಿದಂತವ್ರು. ಹಾಗಾಗಿ ಬಹಳ ಸುದೀರ್ಘವಾದಂತಹ ಜರ್ನಿ, ಸುದೀರ್ಘವಾದಂತಹ ಪಯಣ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನಮ್ಗೆ ನೇರ ಸಂಪರ್ಕದಲ್ಲಿ ಶ್ರೀಪಾದ್ ಪಾಟೀಲ್ ನೀಡ್ತಾ ಹೋಗ್ತಾರೆ. ಶ್ರೀಪಾದ್ ಪಾಟೀಲ್, ಆಗ್ಲೇ ಹೇಳ್ತಾ ಇದ್ರಿ ಬಿ ಸರೋಜಾದೇವಿ ಅವರ ಮೇರು ವ್ಯಕ್ತಿತ್ವ ಯಾವ ರೀತಿಯದ್ದು ಅನ್ನುವಂಥದ್ದು. ನಿಜಕ್ಕೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಇದು ತುಂಬಲಾರದ ನಷ್ಟ. ಇಡೀ ಕನ್ನಡ ಚಿತ್ರರಂಗ ಕಣ್ಣೀರ್ ಹಾಕ್ತಾ ಇದೆ ಅಂದ್ರೆ ಸುಳ್ಳಾಗಲ್ಲ. ಏನೇನ್ ಮಾಹಿತಿ ಇದೆ, ಏನಾಗಿತ್ತು, ಅವ್ರು ಆರಾಮಾಗಿದ್ರು ಅಂತ ಈಗ ತಾನೇ ಶ್ರೀನಿವಾಸ ಮೂರ್ತಿ ಕೂಡ ಮಾತಾಡ್ತಾ ಹೇಳ್ತಾ ಇದ್ರು. ಏನಾಗಿತ್ತು, ಆರೋಗ್ಯದಲ್ಲಿ ಏನಾದ್ರೂ ಏರುಪೇರಾಗಿತ್ತು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಅಶ್ವಿನಿ, ವಯೋಸಹಜ ಸಮಸ್ಯೆಯಿಂದ ಅವರು ಆಸ್ಪತ್ರೆಗೆ ದಾಖಲಾಗಿದ್ರು. ಚಿಕಿತ್ಸೆ ಫಲಕಾರಿ ಆಗದೆ ಅವರು ಇಹಲೋಕವನ್ನ ತ್ಯಜಿಸಿದ್ದಾರೆ. ನಾನಾಗ್ಲೇ ಹೇಳ್ತಾ ಇದ್ದೆ, ಆ ತೆಲುಗು ಚಿತ್ರರಂಗದಲ್ಲಿ ಅವರು ಯಾವ ರೀತಿ ಮಿಂಚಿದ್ರು ಅಂತ ಹೇಳಿ. ನಾಗೇಶ್ವರ ರಾವ್ ಅವರ ಜೊತೆಗೆ, NTR ಅವರ ಜೊತೆಗೆ, ಈ ಕಡೆ ತಮಿಳು ಚಿತ್ರರಂಗಕ್ಕೆ ಬಂದ್ರೆ ಶಿವಾಜಿ ಗಣೇಶನ್ ಜೊತೆಗೆ, ಜಮಿನಿ ಗಣೇಶನ್ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ಕೊಟ್ಟಂತದ್ದು ಸರೋಜಾದೇವಿರವರು. ಶಿವಾಜಿ ಗಣೇಶನ್ ಜೊತೆಗೆ ಬ್ಯಾಕ್ ಟು ಬ್ಯಾಕ್ 22 ಚಿತ್ರಗಳನ್ನ ಹಿಟ್ ಮಾಡಿದ್ರು. ಇದಾದ ನಂತರ ಜಮಿನಿ ಗಣೇಶನ ಜೊತೆಗೆ 26 ಹಿಟ್ ಚಿತ್ರಗಳನ್ನ ಕೊಟ್ಟರು. ಹೀಗಾಗಿ ಅವರನ್ನ ಕನ್ನಡದ ಗಿಳಿ ಅಂತ ತಮಿಳುನಾಡಿನಲ್ಲಿ ಪ್ರಸಿದ್ಧಿಗೊಳಿಸಿದ್ರು. KannadathuPaingili ಅನ್ನುವಂತಹ ಒಂದು ಬಿರುದನ್ನ ಅವರಿಗೆ ಕೊಟ್ಟರು. ಈ ಕಡೆ ಕನ್ನಡ ಚಿತ್ರರಂಗದಲ್ಲಿ ಅವರಿಗೆ AbhinayaSaraswathi ಅಂತ ಹಾಡಿ ಕೊಂಡಾಡಿದ್ರು. ಅಷ್ಟರ ಮಟ್ಟಿಗೆ ಪ್ರಸಿದ್ಧಿಯನ್ನ ಪಡೆದಂತವರು ಬಿ ಸರೋಜಾದೇವಿ ಅವರು. ತೆಲುಗು, ತಮಿಳು, ಕನ್ನಡಕ್ಕೆ ಮಾತ್ರ ಸೀಮಿತ ಆಗದೆ ಹಿಂದಿ ಚಿತ್ರರಂಗಕ್ಕೂ ಕೂಡ ಅವರು ಹೋದ್ರು. ಪೈಗಾಮ್ ಅನ್ನುವಂತಹ ಚಿತ್ರದ ಮೂಲಕ ಹಿಂದಿ ಚಿತ್ರಲೋಕಕ್ಕೂ ಕೂಡ ಅವರು ಪದಾರ್ಪಣೆಯನ್ನ ಮಾಡಿದ್ರು.
ರೈಟ್ ಪಾಟೀಲ್, ಅದ್ರ ಜೊತೆಯಲ್ಲಿ ಈಗ ಅವರ ಕುಟುಂಬಸ್ಥರು, ಸಂಬಂಧಿಕರು ಏನಾದ್ರೂ ಇದ್ರ ಬಗ್ಗೆ ಮಾಹಿತಿಯನ್ನೇನಾದ್ರೂ ಕೊಟ್ಟಿದ್ದಾರಾ? ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಇದೆಯಾ ಪಾಟೀಲ್?
ಈ ಪಯಣ ಯಾವ ರೀತಿ ಮುಂದುವರಿತಾ ಹೋಯಿತು, ಯಾವ ರೀತಿ ಇವರ ಅಭಿನಯ, ಇವರ ಕಲೆ ಕೈ ಹಿಡಿಯಿತು ಅನ್ನೋದಕ್ಕೆ ಅನೇಕ ಉದಾಹರಣೆಗಳನ್ನು ನಾವು ಕೊಡಬಹುದು. ಕನ್ನಡ ಚಿತ್ರರಂಗದಲ್ಲಿ ಮೂರು ಕುಮಾರರು, ರಾಜ್ಕುಮಾರ್, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ಇವರ ಜೊತೆಗೆ ನಟಿಸಿದ್ದು, ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದು ಒಂದು ಕಡೆ ಆದ್ರೆ, ಹಿಂದಿಯಲ್ಲಿಯೂ ಕೂಡ ಇವರು ಯಾವ ರೀತಿ ಛಾಪ್ ಮೂಡಿಸಿದ್ರು ಅಂತಂದ್ರೆ, ಅಲ್ಲಿ ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಶಮಿ ಕಪೂರ್, ಸುನೀಲ್ ದತ್ ಇವರ ಜೊತೆಗೂ ಕೂಡ ಅವರು ನಟಿಸಿದ್ರು. ಬರೋಬ್ಬರಿ 10 ವರ್ಷಗಳ ಕಾಲ ಹಿಂದಿ ಚಿತ್ರರಂಗವನ್ನ ಆಳಿದಂತವರು ಇದೇ ನಮ್ಮ ಕನ್ನಡದ ಬಿ ಸರೋಜಾ ದೇವಿ ಅವರು. ಅಲ್ಲಿಯೂ ಕೂಡ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ಕೊಟ್ಟರು. ಜೀವಮಾನದ ಸಾಧನೆಯನ್ನ ಜೀವಮಾನ.
ಶ್ರೀಪಾದ್ ಪಾಟೀಲ್, ಹಾಗೆ ಸಂಪರ್ಕದಲ್ಲಿರಿ. ನಮ್ಮ ಜೊತೆ Sa Ra Govindu ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ಸರ್ ನಮಸ್ತೆ.
ನಮಸ್ತೆ. ನಮಸ್ತೆ
ನಮಸ್ತೆ. ಬಿ ಸರೋಜಾದೇವಿಯವರು ಇನ್ನಿಲ್ಲ ಅನ್ನುವಂತ ಮಾಹಿತಿ ಈಗಷ್ಟೇ ಲಭ್ಯ ಆಗ್ತಾ ಇದೆ. ಅವರ ಜೊತೆ ಕಳೆದಂತಹ ನೆನಪುಗಳನ್ನ ಮೆಲುಕು ಹಾಕೋದಾದ್ರೆ ಅಥವಾ ಅವರನ್ನ ನೆನ್ಸ್ಕೊಳ್ಳೋದಾದ್ರೆ ಯಾವ ರೀತಿ ನೆನ್ಸ್ಕೋತೀರಿ?
ಮೊದಲನೇ ನನಗೆ ತುಂಬಾನೇ ಕಷ್ಟ ಆಗ್ತದೆ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಯಾಕೆಂತ ಹೇಳಿದ್ರೆ ರಾಜ್ಕುಮಾರ್ ಅವರ, ವಿಷ್ಣುವರ್ಧನ್ ಅವರ ಸಮಕಾಲೀನರು ಇವರು.
ಹೌದು ಹೌದು.
ಏನಲ್ಲಿ ರಾಜ್ಕುಮಾರ್ ಅವ್ರ ಜೊತೆ ಅನೇಕ ಚಿತ್ರಗಳನ್ನ ಟೇಪ್ ಮಾಡಿದ್ದಾರೆ. ನಮಗೊಂದು ಹೆಮ್ಮೆ ಏನಂದ್ರೆ, ಒಬ್ಬ ಕನ್ನಡತಿ 4 ಭಾಷೆಗಳಲ್ಲೇ ಮಾಡಿದಂತ ಒಬ್ಬ ನಟಿ ಯಾರಾದ್ರೂ ಕರ್ನಾಟಕದವ್ರು ಇದ್ರೆ ಅದು ಬಿ ಸರೋಜಾದೇವಿ ಅನ್ನೋರು.
ನಿಜ ನಿಜ ಸರ್.
ಬಹುಶಃ ಅಂತ ಗಟ್ಟಿತನದ ಕಲಾವಿದನ ನಾನು ನೋಡ್ಲೇ ಇಲ್ಲ. ಯಾಕೆಂದ್ರೆ 4 ಭಾಷೆಗಳಲ್ಲಿ ನಟಿಸೋದು ಅಷ್ಟು ಸುಲಭ ಅಲ್ಲ,
ಹ್ಮ್ ಹ್ಮ್ ಹ್ಮ್
ಅಷ್ಟು ಸುಲಭ ಅಲ್ಲ. ಇದು ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಒಂದು ಹೆಮ್ಮೆ. ಅಂತ ಒಬ್ಬ ಕಲಾವಿದನ ಇವತ್ತು ನಾವು ಕಳ್ಕೊಂಡು ಚಿತ್ರರಂಗ ನಷ್ಟ ಅನುಭವಿಸ್ತಾ ಇದ್ದೀವಿ.
ಹೌದು.
ಹಿರಿಯ ನಟಿ, ಅವ್ರಿಗಿದ್ದಂತ ಬದ್ಧತೆ ಅದು ಕನ್ನಡ ಚಿತ್ರರಂಗದ ಮೇಲೆ. ನಾನು ಅವ್ರ ಜೊತೆಗೆ ಒಂದು ಚಿತ್ರ ಮಾಡಿದೆ, ಕೆಲಸ ಮಾಡಿದೆ ಆ ಚಿತ್ರದಲ್ಲಿ. ಯಾರಿಗೊಂದು ಚಿತ್ರ ರಾಜ್ಕುಮಾರ್ ಅವರ ಜೊತೆ ಪಾತ್ರ ಮಾಡುವಂತ ಸಂದರ್ಭದಲ್ಲಿ ನನಗೊಂದು ಅವಕಾಶ ಸಿಕ್ಕಿತ್ತು.
ಹ್ಮ್
ಅವಾಗ ಅವ್ರದ ಸಂಪರ್ಕ ತುಂಬಾ ಇತ್ತು ನನಗೆ.
ಹ್ಮ್
ನನ್ ಕಂಡ್ರೆ ಬಹಳ ಪ್ರೀತಿ ಅವ್ರಿಗೆ. ಯಾಕೆಂತ ಹೇಳಿದ್ರೆ, ಹಲೋ
ಹ್ಮ್ ಹ್ಮ್
ಹಲೋ ಹಲೋ,
ಕೇಳಿಸ್ತಾ ಇದೆ ಸರ್, ಕೇಳಿಸ್ತಾ ಇದೆ, ಮುಂದುವರಿಸಿ.
ಯಾಕೆ ಅಂತ ಹೇಳಿದ್ರೆ ನಾನೊಬ್ಬ ಕನ್ನಡ ಪರ ಹೋರಾಟಗಾರನಾಗಿರೋದ್ರಿಂದ ನನ್ನ ಮೇಲೆ ಅಪಾರವಾದಂತ ಪ್ರೀತಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾನೊಬ್ಬ ನಿರ್ಮಾಪಕನಾದ ಆದ್ಮೇಲಂತೂ ಅವರಿಗೆ ತುಂಬಾ ನನ್ನ ಮೇಲೆ ಬಹಳ ಪ್ರೀತಿ ಇತ್ತು. ಆಗಾಗ ನಾನು ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ದೆ, ಮಾತುಕತೆ ಆಡ್ತಾ ಇದ್ದು. ಎಂಥ ಗೌರವಾನ್ವಿತ ವ್ಯಕ್ತಿ ಅಂತ ಹೇಳಿದ್ರಮ್ಮ, ನೀವು ನಂಬಲ್ಲ. ಅವ್ರ ಮನೆಗೆ ಹೋದ್ರೆ ಯಾವತ್ತೂ ಬರೀ ಕೈಯಲ್ಲಿ ಕಳಿಸ್ಲಿಲ್ಲ. ಅವ್ರಿಗೊಂದು ಸನ್ಮಾನ ಮಾಡಿ ಶಾಲೋತ್ಸಿ ಅದು ಏನು ಆ ಕೈಲಿ ಏನಾಗುತ್ತೆ ಅದನ್ನು ಕೊಟ್ಟು ಕಳಿಸುವಂತ ವ್ಯಕ್ತಿತ್ವ ನಾನು ನೋಡಿದ್ದೆ. ಇವತ್ತು ಅಂತ ಒಬ್ಬ ಕಲಾವಿದನ ಕಳ್ಕೊಂಡ್ಬಿಟ್ಟಿದ್ದೀವಿ.
ಹ್ಮ್
ಯಾಕೆಂತ ಹೇಳಿದ್ರೆ ಇವತ್ತು ರಾಜ್ಕುಮಾರ್ ಅವ್ರನ್ನ ಕಳ್ಕೊಂಡಾಗ ಎಷ್ಟು ನೋವಾಗಿತ್ತು, ಅದೇ ನೋವನ್ನ ಇವತ್ತು ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ನಮಗೊಂದು ಹೆಮ್ಮೆ ಏನಂತ ಹೇಳಿದ್ರೆ, 4 ಭಾಷೆಗಳಲ್ಲಿ ಒಬ್ಬ ಕನ್ನಡತಿ ನಟಿಸಿದ್ರಲ್ಲ, ಅದು ದೊಡ್ಡ ವಿಷಯ.
ನಿಜ, ಹೌದು,
ಹಾಗಾಗಿ ನಾನು ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ದಯಮಾಡಿ ಮತ್ತೆ ನಾನು ಅಲ್ಲೋಗಿ ನಿಮ್ಮ ವಾಹಿನಿಯಲ್ಲಿ ಮಾತಾಡ್ತೀನಮ್ಮ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ನಿಜ. ಹೆಮ್ಮೆಯ ಕನ್ನಡತಿ ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ 7 ದಶಕಗಳ ಸಿನಿಮಾ ಸೇವೆ. ಕೊನೆಯದಾಗಿ ಏನಾದ್ರೂ ಮಾತಾಡಿದ್ರ? ಕೊನೆಯದಾಗಿ ಮಾತಾಡಿದಂತಹ ಕಾನ್ವರ್ಸೇಷನ್ ಏನಾದ್ರೂ ನೆನಪಿದ್ಯಾ? ಕರೆ ಕಡಿತ ಆಗಿದೆ. Sa Ra Govindu ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಯಾರಾದ್ರೂ ಕನ್ನಡದಲ್ಲಿ ರಾಜ್ಕುಮಾರ್ ಅಥವಾ ಆ ಸಮಕಾಲೀನರಾಗಿ ಕೆಲಸ ಮಾಡಿದವರು ಅಂತ ಇದ್ರೆ ಅದು ಬಿ ಸರೋಜಾದೇವಿಯವರು ಅಂತ. 4 ಭಾಷೆಗಳಲ್ಲಿ ನಟಿಸಿದಂಥವ್ರು.
ನಿಜಕ್ಕೂ ಕೂಡ ಕನ್ನಡದ ಹೆಮ್ಮೆ. AbhinayaSaraswathi ಅಂತ ಸುಮ್ಮನೆ ಕರೆದಿಲ್ಲ, ನಿಜಕ್ಕೂ ಕೂಡ ಆಕೆ ಸರಸ್ವತಿಯ ಪ್ರತಿರೂಪದಂತೆ ಇದ್ದಂಥವರು. 6.5 ದಶಕಗಳ ಕಾಲ ಚಿತ್ರರಂಗದಲ್ಲಿ ಮಿಂಚಿ ಮರೆಯಾದಂಥ ತಾರೆ ಮಹಾಕವಿ ಕಾಳಿದಾಸ ಸರೋಜಾದೇವಿ ಅವರ ಮೊದಲ ಸಿನಿಮಾ 1955ರಿಂದ 1984ರವರೆಗೂ ಕೂಡ 29 ವರ್ಷಗಳಲ್ಲಿ ತಮ್ಮ ಸಿನಿಮಾ ಯಾನವನ್ನ ಮುಂದುವರಿಸಿದಂಥವರು. ಸಿನಿಮಾದಲ್ಲಿ ಬಿ ಸರೋಜಾದೇವಿ ಅವರು ಇದ್ದಾರೆ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಅದಕ್ಕೊಂದು ವ್ಯಾಲ್ಯೂ ಅಡಿಷನ್ ಇರುತ್ತೆ ಅನ್ನುವಂಥ ರೀತಿಯಲ್ಲಿ ಅವ್ರ ಕ್ಯಾರೆಕ್ಟರ್ ಆಗಿರ್ಬೋದು, ಅವರ ಪಾತ್ರ ಆಗಿರ್ಬೋದು, ಆ ರೀತಿಯಾಗಿ ಇರ್ತಾ ಇತ್ತು ಅನ್ನೋದನ್ನು ಕೂಡ ಅನೇಕರು ನೆನ್ಸ್ಕೊಳ್ತಾ ಇದ್ದಾರೆ. ಜೊತೆಗೆ ಅವರ ಜೊತೆಯಲ್ಲಿನ ಒಡನಾಟ ಯಾವ ರೀತಿಯಾಗಿತ್ತು ಅನ್ನೋದನ್ನ ಕೂಡ ಅನೇಕರು ನೆನ್ಸ್ಕೊಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಅವರು ಯಾವ ರೀತಿಯಾಗಿ ನಡ್ಸ್ಕೊಳ್ತಾ ಇದ್ರು, ಹಿರಿಯ ನಟಿ ಆದ್ರೆ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ರು ಅನ್ನೋದನ್ನು ಕೂಡ ಅನೇಕರು ಈ ಸಂದರ್ಭದಲ್ಲಿ ನೆನ್ಸ್ಕೊಳ್ತಾ ಇದ್ದಾರೆ. ವಯೋಸಹಜ ಕಾಯಿಲೆಯಿಂದ ನಮ್ಮನ್ನ ಅಗಲಿದ್ದಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಈಗ ಲಭ್ಯ ಆಗ್ತಾ ಇರೋದು. ಅದರ ಜೊತೆಯಲ್ಲಿ ಕನ್ನಡ, ತಮಿಳು ಸೇರಿದಂತೆ ಅನೇಕ ಭಾಷೆಗಳಲ್ಲೂ ಕೂಡ ನಟಿಸಿ ಸೈ ಅಂತ ಅನ್ಸ್ಕೊಂಡಂತವರು ಬಿ ಸರೋಜಾದೇವಿ ಅವರು ಅನ್ನುವಂತ ವಿಚಾರ ಕೂಡ ಇಲ್ಲಿ ಮರೆಯುವಂತಿಲ್ಲ, ಅಲ್ಲಗಳೆಯುವಂತಿಲ್ಲ. ಅದರ ಜೊತೆಯಲ್ಲಿ ಈ 4 ಭಾಷೆಗಳಲ್ಲೂ ಕೂಡ ನಟಿಸೋದು ಅಂತಂದ್ರೆ ಎಲ್ಲವನ್ನೂ ಕೂಡ ಮ್ಯಾನೇಜ್ ಮಾಡಿಕೊಂಡು ಸುದೀರ್ಘವಾಗಿ 1955ರಿಂದ 1984ರವರೆಗೂ 6.5 ದಶಕಗಳ ಕಾಲ ಸುಮಾರು ಈ ಸಿನಿಮಾ ರಂಗವನ್ನ ಆಳೋದಿದೆಯಲ್ಲ, ನಿಜಕ್ಕೂ ಕೂಡ ದೊಡ್ಡ ವಿಚಾರ, ಹೆಮ್ಮೆಯ ವಿಚಾರ ಅನ್ನುವಂಥದ್ದನ್ನ ಅನೇಕರು ನೆನೆಸ್ಕೊಳ್ತಾ ಇದ್ದಾರೆ. 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಇವರ ನಟನೆ, ಅದರ ಜೊತೆಯಲ್ಲಿ ವ್ಯಕ್ತಿತ್ವ, ಅದನ್ನ ನೆನೆಸ್ಕೊಳ್ತಾ ಇರೋದು ಮೇರು ವ್ಯಕ್ತಿತ್ವ. ಅನೇಕ ಬಾರಿ ಸಿಕ್ಕಂತಹ ಸಂದರ್ಭದಲ್ಲೂ ಕೂಡ ಅವರನ್ನ ಗುರುತಿಸುವಂತದ್ದು. ಆಗ್ಲೇ ಶ್ರೀನಿವಾಸ ಮೂರ್ತಿ ಅವರು ಕೂಡ ಮಾತಾಡ್ತಾ ಹೇಳ್ತಾ ಇದ್ರು, ಅವರ ಇತ್ತೀಚಿನ ಸಿನಿಮಾಗಳು ಆಗಿರ್ಬೋದು ಅಥವಾ ಇತ್ತೀಚಿನ ಧಾರಾವಾಹಿಗಳಾಗಿರ್ಬೋದು, ಅದನ್ನ ಗುರುತಿಸಿ ಹೇಳುವಂತದ್ದಿದೆಯಲ್ಲ, ಅದನ್ನ ಇವ್ರು ಮಾಡ್ತಾ ಇದ್ರು, ಅದು ನಾವು ಮೆಚ್ಕೊಳ್ತೀವಿ ಅನ್ನುವಂಥ ವಿಚಾರವನ್ನ ಕೂಡ ನೆನ್ಸ್ಕೊಳ್ತಾ ಇದ್ರು. ಅದರ ಜೊತೆಯಲ್ಲಿ Sa Ra Govindu ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಬಿ ಸರೋಜಾದೇವಿ ಅವರನ್ನ ನೆನ್ಸ್ಕೊಳ್ತಾ ಇದ್ರು. 17ನೇ ವಯಸ್ಸಿನಲ್ಲೇ ಸಿನಿಮಾಗೆ ಪ್ರವೇಶವನ್ನ ಪಡೆದಂತವರು ಬಿ ಸರೋಜಾದೇವಿ ಅವರು.